ಹಿಮಾನಿ ಫಿಲ್ಮ್ಸ್ ಬ್ಯಾನರ್ ನಡಿಯಲ್ಲಿ ಸುಮನ್ ಸುವರ್ಣ ನಿರ್ದೇಶನದಲ್ಲಿ ಶರತ್ ಕುಮಾರ್ ಏಕೆ ನಿರ್ಮಾಣದಲ್ಲಿ ತಯಾರಾದ ಕಲ್ಜಿಗ ಸಿನಿಮಾ ಶುಕ್ರವಾರ ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ತೆರೆಗಂಡಿತು. ದೀಪ ಬೆಳಗುವ ಮೂಲಕ ಚಿತ್ರವನ್ನು ಉದ್ಘಾಟಿಸಲಾಯಿತು. ಈ ವೇಳೆ ಮಾತನಾಡಿದ ಹಿರಿಯ ರಂಗಭೂಮಿ ಕಲಾವಿದ ವಿಜಯಕುಮಾರ್ ಕೊಡಿಯಾಲ್‌ಬೈಲ್ ಅವರು, ಕಲ್ಜಿಗ ಸಿನಿಮಾ ಕುರಿತು ಟೀಕೆ ಟಿಪ್ಪಣಿ ಬರುತ್ತಿದೆ, ಇದನ್ನು ಮುಕ್ತ ಮನಸ್ಸಿನಿಂದ ಸ್ವಾಗತಿಸೋಣ. ಸಿನಿಮಾ ನೋಡಿದವರು ನಮ್ಮ ತುಳುನಾಡಿನ ದೈವಗಳ ಕಾರಣಿಕವನ್ನ ಚೆನ್ನಾಗಿ ತೋರಿಸಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನನ್ನ ಪ್ರಕಾರ ಸಿನಿಮಾದಲ್ಲಿ ದೈವಾರಾಧನೆಗೆ ಎಲ್ಲೂ ಅಪಚಾರ ಆಗಿರಲಿಕ್ಕಿಲ್ಲ. ನಾವು ತಪ್ಪು ಮಾಡದೆಯೂ ನಮಗೆ ಅನ್ಯಾಯವಾಗೋದಾದ್ರೆ ನಾನು ಚಿತ್ರತಂಡದ ಜತೆಗಿದ್ದೇನೆ ಎಂದರು.
ಈ ಸಿನಿಮಾದ ಬಗ್ಗೆ ಎಡ್ಡೆ ಅಭಿಪ್ರಾಯಗಳು ಇತ್ತೆ ಆಯಿನ ಪೂರ ಪ್ರೀಮಿಯರ್ ಶೋ ತಗೊಂಡು ಎಡ್ಡೆ ರಿಪೋರ್ಟ್ ಆಯ್ತ ಬಗ್ಗೆ ಬೈದನು. ಕನ್ನಡ ಚಿತ್ರರಂಗಗೂ ಅರ್ಜುನ್ ಕಾಪಿಕಾಡ್ ಮಲ್ಲ ಒಂಜಿ ಕೊಡುಗೆ ಅವರು ನೆಡ್ ದುಂಬ್ಲ ಮಲ್ದೇರಾರ. ಬಟ್ ಈ ಸಿನಿಮಾದ ಬಗ್ಗೆ ಮಲ್ಲ ನಿರೀಕ್ಷೆ ಉಂಟು. ಬೊಕ ತೂತಿನಕಲ್ನ ಎಡ್ಡೆ ಅಭಿಪ್ರಾಯ ವ್ಯಕ್ತ ಆತನ. ಅಂಚಾದ ಈ ಸಿನಿಮಾಗ ಇತ್ತೆ ಸುಧೀರಣ್ಣ ಪಂಡೇರ್ ಟೀಕೆ ಟಿಪ್ಪಣಿ ಟೀಕೆ ಟಿಪ್ಪಣಿ ಮಾತೆಕ್ಲ ಉಪ್ಪುಂಡು. ವಾ ಟೀಕೆ ಟಿಪ್ಪಣಿ ಬತ್ತಲ್ಲ ನಮ್ಮ ಎದುರಿಸಗ ತಪ್ಪು ಮಲ್ತ ನಾಡು ದೈವಾರಾಧನೆಗೆ ತಪ್ಪು ಮಲ್ತ ನಾಡು ತಪ್ಪು ಮಲ್ಪಂದೆ ನಮಕ್ ಪನಿಷ್ಮೆಂಟ್ ತಿಕ್ಕನಾಡು ಆಯ್ತು ಒಟ್ಟಿಗೆ ಅಲ್ಲ ನಿಕಲ್ನೊಟ್ಟಿಗೆ. ಅಂಚಾದ ದಾಲ ಒಂದು ನಮ್ಮ ದೈವದ ಕಾರ್ಣಿಕನ್ ತೋಜೇರೆ ಸಿನಿಮಾ ಮಲ್ದ ಒವ್ವೇ ರೀತಿಯ ತಪ್ಪು ಆದುಪ್ಪಂದು ಬಂದೆ ಎನ್ನು ದಯಮಾಡಿ ತೂತಿನಕಲ್ ಅಭಿಪ್ರಾಯ ಅಂಚ ಉಂಡು. ಅಂಚಾದ ಈ ಚಿತ್ರತಂಡಗೆ ಅನ್ನ ಪರವಾದ ತುಳು ರಂಗಭೂಮಿದ ಪರವಾದ ಶುಭನ ಹಾರೈಕೆ ಮಲ್ಪೆ.
ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಮಾತನಾಡಿ, ಅರ್ಜುನ್ ಕಾಪಿಕಾಡ್ ಅಭಿನಯಿಸಿದ ಸಿನಿಮಾದಲ್ಲಿ ತುಳುನಾಡಿನ ಸಂಸ್ಕೃತಿ ಸಂಸ್ಕಾರವನ್ನ ಬಿಂಬಿಸುವ ಕೆಲಸ ನಡೆದಿದೆ. ತುಳುನಾಡಿನ ದೈವಗಳ ಪವಾಡವನ್ನ ತೋರಿಸಲಾಗಿದೆ. ನಾವೆಲ್ಲರೂ ಸಿನಿಮಾ ನೋಡಿ ಬೆಂಬಲಿಸಬೇಕು ಎಂದರು.
ಬಹಳಷ್ಟು ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಮಣ್ಣಿನ ಮಗ ಅರ್ಜುನ್ ಕಾಪಿಕಾಡ್ ಬಹಳಷ್ಟು ಚಲನಚಿತ್ರದಲ್ಲಿ ನಾಯಕ ನಟನಾಗಿ ಆ ಒಂದು ಬಹಳಷ್ಟು ಯಶಸ್ಸನ್ನು ಕಂಡಿರತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇವತ್ತು ಶರತಣ್ಣನವರ ಆ ಒಂದು ಪ್ರೊಡ್ಯೂಸರ್ ಆಗಿ ಈ ಒಂದು ನಾಯಕ ನಟನಾಗಿ ಅರ್ಜುನ್ ರವರ ಅರ್ಜುನ್ ಕಾಪಿಕಾಡ್ರವರ ಈ ಒಂದು ಚಲನಚಿತ್ರ ಇದು ಬಹಳ ಯಶಸ್ಸನ್ನು ಕಂಡ್ಲಿ.
ಪ್ರಕಾಶ್ ಧರ್ಮನಗರ, ತಮ್ಮ ಲಕ್ಷ್ಮಣ, ಉದ್ಯಮಿ ಗಿರೀಶ್ ಶೆಟ್ಟಿ, ಚಿತ್ರದ ನಾಯಕ ಅರ್ಜುನ್ ಕಾಪಿಕಾಡ್, ನಿರ್ಮಾಪಕ ಶರತ್ ಕುಮಾರ್ ಏಕೆ, ನಿರ್ದೇಶಕ ಸುಮನ್ ಸುವರ್ಣ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸೀಮೆಯಿಂದ ಕನ್ನಡ ಚಿತ್ರರಂಗಕ್ಕೆ ಈಗಾಗಲೇ ಅನೇಕರು ಆಗಮಿಸಿದ್ದಾರೆ, ಗೆಲುವನ್ನು ದಾಖಲಿಸಿದ್ದಾರೆ. ಇದೀಗ ಕಲ್ಜಿಗ ಎಂಬ ಚಿತ್ರದ ಮೂಲಕ ಮತ್ತೊಂದು ತಂಡ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದೆ. ಶೀರ್ಷಿಕೆಯಲ್ಲಿಯೇ ಕೌತುಕವನ್ನ ಬೆಸೆದುಕೊಂಡಿದೆ. ಕಲ್ಜಿಗದ ಕಥೆ, ಚಿತ್ರಕಥೆ, ಸಂಭಾಷಣೆಯನ್ನ ಕೂಡ ನಿರ್ದೇಶಕರೇ ಬರೆದಿದ್ದಾರೆ. ವಿಶೇಷ ಅಂದ್ರೆ ಬಹುಕಾಲದ ನಂತರ ನಾದಬ್ರಹ್ಮ ಹಂಸಲೇಖ ಈ ಸಿನಿಮಾ ಮೂಲಕ ಸಂಗೀತ ನಿರ್ದೇಶನಕ್ಕೆ ಮರಳಿದ್ದಾರೆ. ಸಿನಿಮಾಕ್ಕೆ ಪ್ರಸಾದ್ ಕೆ ಶೆಟ್ಟಿ ಹಿನ್ನೆಲೆ ಸಂಗೀತ ನೀಡಿದ್ದಾರೆ.